ಎಲ್ಲರಿಗೂ ನಮಸ್ಕಾರ. ಇಲ್ಲಿ ಬೆಳಕಿನ ಸಮಾಂತರ ಕಿರಣ ಪುಂಜವನ್ನು ನೋಡ್ತಾ ಇದ್ದೀರಿ. ಈ ಬೆಳಕಿನ ಸಮಾಂತರ ಕಿರಣ ಪುಂಜದ ಮುಂದೆ ನಾನೊಂದೀಗ ಪೀನ ಮಸೂರವನ್ನು ಇಡ್ತಾ ಇದ್ದೀನಿ. ಇಲ್ಲಿ ಈ ಬೆಳಕಿನ ಸಮಾಂತರ ಕಿರಣ ಪುಂಜಗಳು ಮಸೂರದ ಮೂಲಕ ವಕ್ರೀಭವನ ಹೊಂದಿ ಒಂದು ಸ್ಥಾನದಲ್ಲಿ ಕೇಂದ್ರೀಕರಿಸ್ತಕ್ಕಂಥದ್ದು ಇಲ್ಲಿ ನೋಡ್ತಾ ಇದ್ದೀರಿ. ಹಾಗಾಗಿ ಇದಕ್ಕೆ ಪ್ರಧಾನ ಸಂಗಮ ಅಂಥೇಳಿ ನಾವು ಕರೆಯುತ್ತೇವೆ. ಈ ಪ್ರಧಾನ ಸಂಗಮದಿಂದ ಈ ಮಸೂರದ ದೃಕ್ ಕೇಂದ್ರದವರೆಗೆ ಇರತಕ್ಕಂಥ ದೂರವನ್ನು ಸಂಗಮ ದೂರ ಅಂಥೇಳಿ ಕರೆಯುತ್ತೇವೆ. ಹಾಗಾಗಿ ಇದಕ್ಕೆ ಪೀನ ಮಸೂರಕ್ಕೆ ಕೇಂದ್ರೀಕರಿಸುವ ಮಸೂರ ಅಂಥೇಳಿ ಕರೆಯುತ್ತೇವೆ. ಈಗ ಇನ್ನೊಂದು ನಿಮ್ನ ಮಸೂರವನ್ನು ಇಡ್ತಾ ಇದ್ದೀನಿ. ಇಲ್ಲಿನೂ ಬೆಳಕಿನ ಸಮಾಂತರ ಕಿರಣ ಪುಂಜಗಳು ಮಸೂರದ ಮೂಲಕ ವಕ್ರೀಭವನ ಹೊಂದಿ ವಿಕೇಂದ್ರೀಕರಿಸುತ್ತಾ ಹೋಗೋದನ್ನು ತಾವು ನೋಡ್ತಾ ಇದ್ದೀರಿ. ಹಾಗಾಗಿ ಈ ನಿಮ್ನ ಮಸೂರಕ್ಕೆ ವಿಕೇಂದ್ರೀಕರಿಸುವ ಮಸೂರ ಅಂಥೇಳಿ ಕರೆಯುತ್ತೇವೆ. ಧನ್ಯವಾದಗಳು.